Yeah.
ನಮಸ್ತೆ ಎಲ್ಲರಿಗೂ, Smitha Saviruchiಗೆ ಸ್ವಾಗತ. ಇವತ್ತಿನ ನಮ್ಮ ಎಮ್ಮಿ ಫಾರ್ ಕಮ್ಮಿ ರೆಸಿಪಿ ಯಾವುದು ಅಂದರೆ ಕರ್ನಾಟಕದ ಫೇಮಸ್ ಡಿಶ್ ಬಸ್ಸಾರು. ಬಸ್ಸಾರನ್ನ ನಾವು ಗೋರಿಕಾಯಿ ಉಪಯೋಗಿಸ್ಕೊಂಡು ಮಾಡೋಣ. ಗೋರಿಕಾಯಲ್ಲಿ ಮಾಡಿದ್ರು ಚೂರು ಒಗ್ಗರಾಗದೆ ಹೇಗೆ ಮಾಡೋದು ಅಂತ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನಾನು ಮಾಡೋ recipes ನಿಮ್ಗೆ ಇಷ್ಟ ಆದರೆ ರೆಸಿಪಿಗೆ ಒಂದು ಲೈಕ್ ಮಾಡಿ, ನಾನು ಮಾಡೋ recipes ನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹೊಸಬ್ರು ಯಾರಾದರೂ ಚಾನಲ್ನ ನೋಡ್ತಾ ಇದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಸ್ಸಾರು ಮಾಡೋದಕ್ಕೆ ನಾನಿಲ್ಲಿ ಫಸ್ಟು 1 ಕಪ್ಪಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಅರ್ಧ ಕಪ್ಪಷ್ಟು ಹೆಸರು ಕಾಳು ತೊಗೊಂಡಿದ್ದೀನಿ, ಒಣಗಿರೋದು. ನೀವು ಇದ್ದರೆ ಇದನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬೋದು, ಬರೀ ಬೇಳೆನೇ ಯೂಸ್ ಮಾಡ್ಬೋದು. ಈಗ ಇವೆರಡನ್ನೂ ಚೆನ್ನಾಗಿ ತೊಳ್ಕೊಳ್ಳೋಣ. ತೊಳೆದಿರೋ ಅಂಥ ಬೇಳೆ ಮತ್ತು ಹೆಸರು ಕಾಳು ಜೊತೆಗೆ ನಾನಿಲ್ಲಿ ತೊಳೆದು ಹೆಚ್ಚಿಟ್ಕೊಂಡಿರೋ ಅಂಥ ಗೋರಿಕಾಯಿನ ಸೇರಿಸ್ತಾ ಇದ್ದೀನಿ. ಈ ಗೋರಿಕಾಯಿ ನಾನಿಲ್ಲಿ ಅರ್ಧ kg ತೊಗೊಂಡಿದ್ದೀನಿ. ನೀವು ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಅರ್ಧ kg ಗೋರಿಕಾಯಿಗೆ 1 ಕಪ್ ತೊಗರಿಬೇಳೆ ಹಾಕಿದ್ದೀನಿ, ಅರ್ಧ ಕಪ್ಪು ಹೆಸರು ಕಾಳು ಸೇರಿಸಿದ್ದೀನಿ. ಬೇಳೆ, ಹೆಸರು ಕಾಳು ಮತ್ತು ಗೋರಿಕಾಯಿನ ಒಟ್ಟಿಗೆ ಸೇರಿಸಿದ್ದೀನಿ. ಎಲ್ಲದನ್ನು ತೊಳೆದಿದ್ದೀನಿ, ಕಾಯಿನ ಹೆಚ್ಚಿಬಿಟ್ಟು ಹಾಕಿದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಬೇಳೆ ಮುಳುಗುವಷ್ಟು ನೀರು ಸೇರಿಸ್ತಾ ಇದ್ದೀನಿ. ನೀರು ಇಲ್ಲಿ ನೀವು ಬೇಳೆ ಕಟ್ಟು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಸೇರಿಸಿ. ನಾನಿಲ್ಲಿ ಅರ್ಧ ಲೀಟ್ರಷ್ಟು ನೀರು ಸೇರಿಸ್ತಾ ಇದ್ದೀನಿ. ಒಲೆ ಹಚ್ಚಿ ನಾನು ಯಾವುದು ಪಾತ್ರೆ ರೆಡಿ ಮಾಡ್ಕೊಂಡಿದ್ನಲ್ಲ ಕಾಯಿ ಬೇಳೆದು, ಅದನ್ನು ಒಲೆ ಮೇಲೆ ಇಡ್ತಾ ಇದ್ದೀನಿ. ಈಗ ಇದು ಇಲ್ಲಿ ನಾನು ಗೋರಿಕಾಯಿ ಯೂಸ್ ಮಾಡಿರೋದ್ರಿಂದ ಗೋರಿಕಾಯಿ ಹುರುಳಿಕಾಯಿಗಿಂತ ತುಂಬ ತಿಕ್ಕಾಗಿರುತ್ತೆ. ಹಾಗಾಗಿ ಬೇಳೆ ಜೊತೆನೇ ಇದನ್ನು ಬೇಯೋದಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನಾನು ಕುಕ್ಕರ್ ಯೂಸ್ ಮಾಡ್ತಾಯಿಲ್ಲ. ನೀವೇನಾದರೂ ಕುಕ್ಕರಲ್ಲಿ ಬೇಯಿಸೋದಾದರೆ ಒಂದು ಸೀಟಿ ಕೂಗಿಸ್ಕೊಳ್ಳಿ. ಬೇಯೋಕ್ಕಿಟ್ಟಿದ್ದ ಬೇಳೆ ಚೆನ್ನಾಗಿ ಬೆಂದಿದೆ, ಗೋರಿಕಾಯಿ ಕೂಡ ಚೆನ್ನಾಗಿ ಬೆಂದಿದೆ. ನೋಡಿ, ಟೆಸ್ಟ್ ಮಾಡಿ ನೋಡೋಣ. ನೋಡಿ, ಹಾಗೆ ಹೆಸರು ಕಾಳು ಚೆನ್ನಾಗಿ ಬೆಂದಿದೆ, ಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ. ಇಲ್ಲಿ ಗೋರಿಕಾಯಿ ಒಗ್ರೊಗ್ರು ಅಂತ ಕೆಲವರು ಅಂತಾರೆ. ಹಾಗಾಗಿ ಆ ಒಗ್ರುತನನ ಹೋಗ್ಲಾಡ್ಸೋದಕ್ಕೆ ನಾವಿಲ್ಲಿ ಪಾತ್ರೆಯಲ್ಲಿ ಇದನ್ನು ಬೇಯಿಸ್ಕೊಂಡಿರೋದು. ನೀವು ಕುಕ್ಕರಲ್ಲಿ ಹಾಕೋದಾದರೆ ಸ್ವಲ್ಪ ಕಹಿ ಆಗ್ಬೋದು ಸಾರು, ಹಾಗಾಗಿ ಪಾತ್ರೆನಲ್ಲೇ ಆದಷ್ಟು ಬೇಯಿಸ್ಕೊಳ್ಳಿ. ಟೈಮ್ ಏನು ಜಾಸ್ತಿ ಇಡ್ಸಲ್ಲ, 20ರಿಂದ 25 ನಿಮಿಷದೊಳಗೆ ಬೆಂದೋಗ್ಬಿಡುತ್ತೆ. ಈಗ ಇದನ್ನು ಗ್ಯಾಸ್ ಆಫ್ ಮಾಡಿಕೊಂಡು ನಾವು ಬೇಳೆಕಟ್ಟನ್ನ ಬಸ್ಕೊಳ್ಳೋಣ. ಬೇಳೆಕಟ್ಟನ್ನ ಬಸ್ಕೊಳ್ಳೋಣ ಒಂದು ಪಾತ್ರೆಗೆ. ಬೇಳೆ ಬಸ್ಕೊಂಡ್ಮೇಲೆ ಬೇಳೆ ಸಪ್ರೇಟ್ ಆಗಿದೆ, ಹಾಗೆ ಬೇಳೆಕಟ್ಟು ಸಪ್ರೇಟ್ ಆಗಿದೆ. ಈಗ ಸಾರಿಗೆ ರೆಡಿ ಮಾಡ್ಕೊಳ್ಳೋಣ. ಸಾರಿಗೆ ನಾವಿಲ್ಲಿ ಬಸ್ಸಾರು ಮಾಡೋದಕ್ಕೆ ಮೆಣಸು ತೊಗೊಂಡಿದ್ದೀನಿ, ಅರ್ಧ ಚಮಚ ಇದೆ. ಇದು ಕರ್ಬೇವು ಸೊಪ್ಪು ತೊಗೊಂಡಿದ್ದೀನಿ, 3 ಕಡ್ಡಿನ ಎಸ್ಲು ಬಿಡಿಸಿ ಇಟ್ಕೊಂಡಿದ್ದೀನಿ, ಒಂದು ಈರುಳ್ಳಿನ ದಪ್ಪ ದಪ್ಪಗೆ ಹಚ್ಚಿಟ್ಕೊಂಡಿದ್ದೀನಿ, ಹಾಗೆ ಒಂದು ಬೆಳ್ಳುಳ್ಳಿನ ಬಿಡಿಸಿ ಎಸ್ಲು ಇಟ್ಕೊಂಡಿದ್ದೀನಿ. ಇದು ನಾವು ಬೇಯಿಸಿರೋ ಅಂಥ ಬೇಳೆನ ಅರ್ಧ ಸೌಟ್ ತೊಗೊಂಡಿದ್ದೀನಿ. ಈ ಜೀರಿಗೆ 1 ಟೀ ಚಮಚ ಇದೆ. ಸಾರಿನ ಪುಡಿ, ಇದು ಖಾರದ ಪುಡಿ, ಅಚ್ಚ ಖಾರದ ಪುಡಿ. ಇದಕ್ಕೆ ಸಾರಿನ ಪುಡಿ ಯೂಸ್ ಮಾಡಲ್ಲ ಬಸ್ಸಾರಿಗೆ. ಅಚ್ಚ ಖಾರದ ಪುಡಿ 1 ಟೀ ಸ್ಪೂನ್ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಅರ್ಧ ಹಿಡಿ ಇದೆ. ಹಾಗೆ ತುರಿದಿರೋ ಅಂಥ ಕಾಯಿ ತುರಿ 2 ದೊಡ್ಡ ಚಮಚ ತೊಗೊಂಡಿದ್ದೀನಿ, ಫ್ರೆಶ್ ಅರ್ಧ ಹಿಡಿ ಇದೆ. ಹಾಗೆ ಇಲ್ಲಿ ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೀನಿ. ಇದು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟಿದೆ. ಗ್ಯಾಸ್ ಆನ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಬಾಣಲಿ ಇಟ್ಟು ಅದಕ್ಕೆ ನಾನಿಲ್ಲಿ ಅರ್ಧ ಚಮಚದಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಎಣ್ಣೆ ಬಿಸಿಯಾಗಿದೆ. ಅದಕ್ಕೆ ತಗೊಂಡಿರೋ ಈರುಳ್ಳಿನಲ್ಲಿ ಅರ್ಧ ಮಾತ್ರ ಹಾಕ್ತಾ ಇದ್ದೀನಿ, ಇನ್ನು ಅರ್ಧನ ಹಾಗೆ ಉಳಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದಮೇಲೆ ಒಂಚೂರು ಕೆಂಪಾಗ್ತಿದ್ದಾಗೆ ನಾವು ತಗೊಂಡಿರೋ ಅಂಥ ಬೆಳ್ಳುಳ್ಳಿ ಅರ್ಧ ಮಾತ್ರ ಹಾಕೊಳ್ಳೋಣ. ಬೆಳ್ಳುಳ್ಳಿ ಹೆಸರು ಇನ್ನು ಅರ್ಧ ಹಸಿದನ್ನು ಹಾಗೆ ಇಟ್ಕೊಳ್ಳೋಣ. ಬೆಳ್ಳುಳ್ಳಿ ಹಾಕಿದ್ದಾದ್ಮೇಲೆ ನಾನಿಲ್ಲಿ ತಗೊಂಡಿರೋ ಅಂಥ ಅಷ್ಟು ಕರ್ಬೇವನ್ನ ಸೇರಿಸ್ತಾ ಇದ್ದೀನಿ. ಅದನ್ನು ಹಾಕೊಂಡು ಸ್ವಲ್ಪ ಹುರಿತಾ ಇದ್ದೀನಿ. ಕರ್ಬೇವನ್ನ ಒಂದು ನಿಮಿಷ ಹುರ್ಕೊಂಡಿದ್ದಾದ್ಮೇಲೆ ತಗೊಂಡಿರೋವಂಥ ಜೀರಿಗೆನ ಸೇರಿಸ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈಗ ಜೀರಿಗೆ ಹಾಕಿದ್ದಾದ್ಮೇಲೆ ನಾನು ಹಿಂದೆನೇ ಮೆಣಸನ್ನು ಸೇರಿಸ್ತಾ ಇದ್ದೀನಿ, ಅರ್ಧ ಚಮಚ. ಇದನ್ನು ಒಂದು ನಿಮಿಷ ಗ್ಯಾಸ್ ಆಫ್ ಮಾಡಿಬಿಟ್ಟು ಎಲ್ಲದನ್ನು ಒಂದು ನಿಮಿಷ ಹುರ್ಕೊಳ್ಳೋಣ. ಇಲ್ಲಿ ನಾನು ಫಸ್ಟು ಬಾಣಲಿಲಿ ಅರ್ಧ ಟೀ ಸ್ಪೂನಷ್ಟೇ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಅರ್ಧ ಈರುಳ್ಳಿ, ಅರ್ಧ ಬೆಳ್ಳುಳ್ಳಿ ಹೆಸರು, ಹಾಗೆ ತಗೊಂಡಿರೋ ಅಂಥ ಅಷ್ಟು ಕರಿಬೇವು, ಜೀರಿಗೆ ಮತ್ತು ಮೆಣಸು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸೀಬಾರ್ದು, ಫ್ರೈ ಮಾಡ್ಕೊಳ್ಬೇಕು. ಈಗ ನಾನು ಇಲ್ಲಿ ಅರ್ಧ ಈರುಳ್ಳಿನ ಹಾಗೆ ಉಳಿಸ್ಕೊಂಡಿದ್ದೀನಿ, ಬೆಳ್ಳುಳ್ಳಿನ ಹಾಗೆ ಉಳಿಸ್ಕೊಂಡಿದ್ದೀನಿ. ಬೇಯಿಸಿಟ್ಕೊಂಡಿರೋ ಅಂಥ ತರಕಾರಿ ಮತ್ತು ಬೇಳೆಕಾಳನ್ನ ಹಾಗೆ ಒಂದು ಅರ್ಧ ಸೌಟ್ನಷ್ಟು ಎತ್ತಿಟ್ಕೊಂಡಿದ್ದೀನಿ. 1 ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ ಇದೆ, ನಿಮಗೆ ಖಾರ ನೋಡಿ ಹಾಕ್ಕೊಳ್ಳಿ. ಇದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ 2 ಚಮಚದಷ್ಟು ಕಾಯಿ ತುರಿ ಇದೆ. ಈಗ ಇದನ್ನೆಲ್ಲದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕೊಂಡು ರುಬ್ಕೊಳ್ಳೋಣ. ಜೊತೆಗೆ ಇದು ರುಬ್ಬೋವಾಗ ನಾವು ಹುಣಸೆ ಹಣ್ಣು ಏನು ನೆನೆಸಿದ್ದೀವಿ ಅದನ್ನು ಕಿವುಚಿಟ್ಕೊಂಡು ಆ ನೀರನ್ನ ಸೇರಿಸ್ಕೊಳ್ಬೇಕಾಗತ್ತೆ. ಮಿಕ್ಸಿ ಜಾರಿಗೆ ಫಸ್ಟು ಹುರಿದಿಟ್ಕೊಂಡಿರೋಂಥ ಈರುಳ್ಳಿ ಎಲ್ಲ ಸೇರಿಸಿದ್ದೀನಿ. ಈಗ ಹುಣಸೆ ಹುಳಿ ಸೇರಿಸ್ತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು ಸೇರಿಸ್ತಾ ಇದ್ದೀನಿ, ಅಚ್ಕಾರದ ಪುಡಿ ಸೇರಿಸ್ತಾ ಇದ್ದೀನಿ, ಬೇಯಿಸಿಟ್ಕೊಂಡಿರೋಂಥ ಬೇಳೆನ ಸೇರಿಸ್ತಾ ಇದ್ದೀನಿ, ಹಸಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಸೇರಿಸ್ತಾ ಇದ್ದೀನಿ, ತುರಿದಿಟ್ಕೊಂಡಿರೋಂಥ ಕಾಯಿ ತುರಿ ಸೇರಿಸ್ತಾ ಇದ್ದೀನಿ. ಸಾರಿನ ಮಸಾಲೆ ಈ ಥರ ನುಣ್ಣಗೆ ರುಬ್ಕೊಂಡಿದ್ದಾಗಿದೆ. ಈಗ ಈ ಮಸಾಲೆಗೆ ಎಕ್ಸ್ಟ್ರಾ ನೀರು ಹಾಕೋದು ಬೇಡ. ನಾವೇನು ಬೇಳೆಕಟ್ಟನ್ನ ಬೇಯಿಸ್ಕೊಂಡು ಬಸ್ದಿಟ್ಕೊಂಡಿದ್ವಲ್ಲ, ಆ ನೀರನ್ನ ಮಿಕ್ಸಿ ತೊಳ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡು ಕುದಿಯೋದಕ್ಕೆ ಇಡೋಣ. ನೋಡಿ, ಬೇಳೆ ನೀರು ಮತ್ತು ಮಸಾಲೆ ಎರಡನ್ನೂ ಮಿಕ್ಸ್ ಮಾಡಿದ್ದೀವಿ. ಈಗ ಇದನ್ನು ಒಂದು ತಪ್ಪಲೆಗೆ ಹಾಕ್ಕೊಂಡಿದ್ದೀವಲ್ಲ, ಅದು ಕುದಿಯೋದಕ್ಕೆ ಇಡೋಣ. ಚೆನ್ನಾಗಿ ಸಾರು ಕುದಿಬೇಕು. ಆ ಕುದಿಯೋವಾಗ ಈ ಸಾರು ತುಂಬ ಉಕ್ಕುತ್ತೆ. ಹಾಗಾಗಿ ಈ ಸೌಟನ್ನ ಇದೇ ಥರ ಬಿಡಿ, ಅದು ಮೇಲಕ್ಕೆ ಬರಲ್ಲ ಕುದ್ದು ಕುದ್ದು. ಅವಾಗವಾಗ ತಿರುಗಿ ಕೊಡ್ತಾಯಿರಿ. ಈ ಟೈಮಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾವು ಕರೆಕ್ಟಾಗಿ ನೋಡಿಕೊಂಡು ಸೇರಿಸ್ಬೇಕಾಗತ್ತೆ. ಸಾರನ್ನು ಟೇಸ್ಟ್ ಒಂದ್ಸಲ ಚೆಕ್ ಮಾಡಿಕೊಂಡು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ಳಿ. ನಿಮಗೆ ಯಾವ ಅದಕ್ಕೆ ಬೇಕೋ ಆ ಅದಕ್ಕೆ ಉಪ್ಪನ್ನ ಸೇರಿಸ್ಕೊಳ್ಳಿ. ಗೋರಿಕಾಯಿ ಬಸ್ಸಾರು ಚೆನ್ನಾಗಿ ಕುದೀತಾ ಇದೆ. ಈಗ ನಾವು ಗ್ಯಾಸ್ ಆಫ್ ಮಾಡಿಕೊಂಡು ಇದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಲೆ ಮೇಲೆ ಒಲೆ ಹಚ್ಬಿಟ್ಟು ನಾನೀಗ ಇದಕ್ಕೆ ಒಂದು ಬಾಣಲಿ ಇಡ್ತಾಯಿದ್ದೀನಿ ಒಗ್ಗರಣೆ ಮಾಡೋದಕ್ಕೆ. ಬಾಣಲಿ ಸ್ವಲ್ಪ ಬಿಸಿ ಆದ ತಕ್ಷಣ ಎಣ್ಣೆ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಚಮಚದಷ್ಟು. ಎಣ್ಣೆ ಬಿಸಿಯಾಗಿದೆ. ಈಗ ನಾನಿಲ್ಲಿ ಅರ್ಧ ಟೀ ಸ್ಪೂನಷ್ಟು ಸಾಸಿವೆನ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿತಾ ಇದೆ. ಈಗ ಒಂದು ಒಣಮೆಣಸಿನ್ಕಾಯಿನ ಮುರಿದು ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಕಡ್ಡಿಯಷ್ಟು ಕರಿಬೇವಿನ ಎಸಳನ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ.
ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಅದೇ ಬಿಸಿಲೇ ಒಗ್ಗರಣೆ ರೆಡಿ ಆಗುತ್ತೆ. ಈ ಒಗ್ಗರಣೆನ ಕುದ್ದಿರೋ ಸಾರಿಗೆ ಬೆರೆಸ್ಕೊಳ್ಳೋಣ. ಈಗ ಬಸ್ಸಾರಿನ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ. ನಾವೇನು ಹುರ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ವಲ್ಲ ಬಾಣಲಿ, ಅದೇ ಬಾಣಲಿನ ನಾನು ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಬಾಣಲಿ ಬಿಸಿ ಆದ ತಕ್ಷಣ ನಾನಿಲ್ಲಿ 1 ಟೀ ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಇದು ಪಲ್ಯಕ್ಕೆ ಎಣ್ಣೆನ ಬಾಣಲಿಗೆ ಹಾಕಿದ್ದೀನಿ. ಎಣ್ಣೆ ಬಿಸಿಯಾಗಿ ಹೊಗೆ ಬರ್ತಾ ಇದೆ. ಈಗ ನಾನು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಸೇರಿಸ್ತಾ ಇದ್ದೀನಿ ಒಗ್ಗರಣೆಗೆ. ಸಾಸಿವೆ ಸಿಡಿದ ತಕ್ಷಣ ನಾನಿಲ್ಲಿ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಜೊತೆಗೆ 8 ಮೆಣಸಿನ್ಕಾಯಿನ ಉದ್ದುದ್ದಕ್ಕೆ ಸೀಳಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕಡ್ಡಿಯಷ್ಟು ಕರಿಬೇವಿದೆ, ಅದನ್ನು ಎಸಳು ಬಿಡಿಸಿ ಇಟ್ಕೊಂಡಿದ್ದೀನಿ. ಇಷ್ಟನ್ನು ಒಗ್ಗರಣೆಗೆ ಸೇರಿಸ್ತಾ ಇದ್ದೀನಿ. ಪಲ್ಯಕ್ಕೆ ಒಂದು ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದು ಅದು ಟ್ರಾನ್ಸ್ಪರೆಂಟ್ ಆಗಿ ಫ್ರೈ ಆಗ್ತಾ ಇದೆ. ಹಾಗೆ 8 ಮೆಣಸಿನ್ಕಾಯಿ ಉದ್ದಕ್ಕೆ ಸೀಳಿರೋದು ಫ್ರೈ ಆಗ್ತಾ ಇದೆ. ಒಂದು ಕಡ್ಡಿಯಷ್ಟು ಕರಿಬೇವಿನ ಎಲೆ ಅದನ್ನು ಫ್ರೈ ಆಗ್ತಾ ಇದೆ. ಸ್ವಲ್ಪ ಇದು ಟ್ರಾನ್ಸ್ಪರೆಂಟ್ ಆದ ತಕ್ಷಣ ನಾವಿಲ್ಲಿ ಬಸ್ದಿಟ್ಕೊಂಡಿರೋ ಅಂತ ಈ ಬೇಳೆ ಮತ್ತು ಗೋರಿಕಾಯಿನ ಪಲ್ಯಕ್ಕೆ ಸೇರಿಸೋಣ. ಈರುಳ್ಳಿ ಸ್ವಲ್ಪ ಕೆಂಪಗಾಗಿದೆ, ಹಾಗೆ ಟ್ರಾನ್ಸ್ಪರೆಂಟ್ ಕೂಡ ಆಗಿದೆ. ಇದು ತುಂಬ ಫ್ರೈ ಆಗಬಾರ್ದು, ಟೇಸ್ಟ್ ಹೊರಟೋಗುತ್ತೆ. ಈ ಹಂತದಲ್ಲಿ ನಾವು ಈ ಪಲ್ಯದನ್ನು ಐಟಮ್ನ ನಾವೇನು ಬಸ್ದಿಟ್ಕೊಂಡಿದ್ದೀವಿ ಅದನ್ನು ಇದಕ್ಕೆ ಸೇರಿಸೋಣ. ಗೋರಿಕಾಯಿ ಬೇಳೆ ಈರುಳ್ಳಿ ಜೊತೆ ಚೆನ್ನಾಗಿ ಬೇಯಬೇಕು. ಅಲ್ಲಿ ತನಕ ನಾವು ಈ ಎಣ್ಣೆ ಹಾಕಿ ಏನು ಫ್ರೈ ಮಾಡ್ತಾ ಇದ್ದೀವಲ್ಲ ಅದನ್ನೊಂದು 5 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. 5 ನಿಮಿಷ ಗೋರಿಕಾಯಿ ಪಲ್ಯ ಚೆನ್ನಾಗಿ ಫ್ರೈ ಆಗಿದೆ. ಈಗ ಕೊನೆಯಲ್ಲಿ ನಾನು ಇದಕ್ಕೆ ಕಾಯಿ ತುರಿ ಸೇರಿಸ್ತಾ ಇದ್ದೀನಿ, ಒಂದು ಅರ್ಧ ಬಟ್ಲಷ್ಟು ಸೇರಿಸಿ ಮಿಕ್ಸ್ ಕೊಡೋಣ. ನೋಡಿ, ಈ ಪಲ್ಯಕ್ಕೆ ನಾನು ಎಲ್ಲೂ ಉಪ್ಪು ಹಾಕಿಲ್ಲ. ಯಾಕೆ ಅಂದರೆ ನಾನು ಪಲ್ಯ ಬೇಯೋವಾಗ ನಾನು ಕಾಯಿ ಏನು ಹಾಕಿದ್ದೆ ಆವಾಗಲೇ ಉಪ್ಪು ಸೇರಿಸ್ಬಿಟ್ಟಿದ್ದೆ. ನೀವು ನೋಡಿಕೊಂಡು ಬೇಕು ಅನ್ಸಿದ್ರೆ ಮಾತ್ರ ಹಾಕೊಳ್ಳಿ, ಇಲ್ಲಾಂದರೆ ತುಂಬ ಉಪ್ಪಾಗ್ಬಿಡುತ್ತೆ. ಈಗ ಸಾರು ಮತ್ತು ಪಲ್ಯನ ಸರ್ವ್ ಮಾಡೋಣ ಬನ್ನಿ. ಕರ್ನಾಟಕದ ಪ್ರಸಿದ್ಧ ಅಡಿಗೆ ಬಸ್ಸಾರು. ಇದನ್ನು ಆರೋಗ್ಯಭರಿತವಾದ ತರಕಾರಿ ಗೋರಿಕಾಯಿನ ಉಪಯೋಗಿಸ್ಕೊಂಡು ಚೂರು ಒಗರಾಗದೆ ಹಾಗೆ ಕಹಿ ಆಗದೆ ಹೇಗೆ ಮಾಡೋದು ಅಂತ ನೋಡ್ಕೊಂಡ್ರಲ್ಲ. ಈ ಬಸ್ಸಾರನ್ನ ನೀವು ಮುದ್ದೆ ಮತ್ತು ಅನ್ನದ ಜೊತೆ ಸರ್ವ್ ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ. ಖಂಡಿತ ನೀವು ಒಂದ್ಸಲ ಟ್ರೈ ಮಾಡಿ.